ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಏಪ್ರಿಲ್ ಇಪ್ಪತ್ತ ಒಂಬತ್ತರಂದು CM DCM ಕ್ಷೇತ್ರಕ್ಕೆ MLA Dr.NTS ಹೇಳಿಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಏಪ್ರಿಲ್ ಇಪ್ಪತ್ತ ಒಂಬತ್ತರಂದು ಪಟ್ಟಣಕ್ಕೆ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆ ಪಕ್ಷದ ಪರ ಪ್ರಚಾರ ಹಾಗೂ ಅಖಂಡ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರ ಮತಯಾಚನೆ ಮಾಡಲು ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳು ಆದ ಡಿಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆ ಎಂದು ಕೂಡ್ಲಿಗಿ ಶಾಸಕರು ಆದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅವರು ಪಕ್ಷದ ಕಚೇರಿಯಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅಂದು ಜರುಗುವ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬೃಹತ್ ಸಮಾವೇಶ ಹಾಗೂ ಮತಯಾಚನೆ ಕಾರ್ಯಕ್ರಮದಲ್ಲಿ ಸಿಎಂ ಹಾಗೂ ಡಿಸಿಎಂ ಅವರು, ಉಸ್ತುವಾರಿ ಸಚಿವರು ಆದ ಬಿಜೆಡ್ ಜಮೀರ್ ಅಹಮದ್ ಖಾನ್, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಸೇರಿ ವಿವಿಧ ಇಲಾಖೆಗಳ ಸಚಿವರು ಹಾಗೂ ಕಾಂಗ್ರೆಸ್ ಪಕ್ಷದ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಪಕ್ಷದ ಹಿರಿಯ ಮುಖಂಡರು ಪಟ್ಟಣಕ್ಕೆ ಆಗಮಿಸಲಿದ್ದಾರೆ ಎಂದು ಶಾಸಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಅಖಂಡ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಮಸ್ತ ಅಭಿಮಾನಿಗಳಿಗೆ, ಸಿಎಂ ಹಾಗೂ ಡಿಸಿಎಂ ಅವರ ಸಮಸ್ತ ಅಭಿಮಾನಿಗಳಿಗೆ, ಅಖಂಡ ಜಿಲ್ಲೆಯ ಪಕ್ಷದ ಸರ್ವ ಪದಾಧಿಕಾರಿಗಳಿಗೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಈ ಮೂಲಕ ಮುಕ್ತ ಆಹ್ವಾನ ನೀಡುತ್ತಿರುವುದಾಗಿ ಅವರು ತಿಳಿಸಿದ್ದಾರೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಮಸ್ತ ಕಾರ್ಯಕರ್ತರು ಏಪ್ರಿಲ್ ಇಪ್ಪತ್ತ ಒಂಬತ್ತರ ಬಹಿರಂಗ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಅವರು ಈ ಮೂಲಕ ಕೋರಿದ್ದಾರೆ. ಮೂಲಭೂತ ಸೌಕರ್ಯಗಳಿಗೆ ಪ್ರಥಮ ಆದ್ಯತೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕೆಲ ಪತ್ರಕರ್ತರು ಕೇಳಿದ ಹಲವು ಪ್ರಶ್ನೆಗಳಿಗೆ ಶಾಸಕರು ಆದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಉತ್ತರಿಸಿದರು. ತಾವು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಸಾಕಷ್ಟು ಅನುದಾನ ಮಂಜೂರು ಮಾಡಿಸುತ್ತಿರುವುದಾಗಿ ತಿಳಿಸಿದರು. ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯವನ್ನು ಸಮರ್ಪಕವಾಗಿ ಸಕಾಲಕ್ಕೆ ಒದಗಿಸುವ ನಿಟ್ಟಿನಲ್ಲಿ ಪ್ರಥಮ ಆದ್ಯತೆ ನೀಡಿದ್ದು, ಅದಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವುದಾಗಿ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಅದಕ್ಕೆ ನೀವೇನು ಹೇಳ್ತೀರಿ ಸರ್?
ಅಲ್ಲ, ಖಂಡಿತ ಈಗ ಒಬ್ಬ ರಾಜಕೀಯ ಪಕ್ಷದಲ್ಲಿ ಇದು ಮೈಂಡ್ ಗೇಮು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಈಗ ಈ I P L ಅಲ್ಲಿ ಆಗಿರ್ಬೋದು, ಕ್ರಿಕೆಟ್ ಅಲ್ಲಿ ಆಗಿರ್ಬೋದು, ಟಾಸ್ ಆಗಕ್ ಮುಂಚೆನೂ ಯಾವಾಗಲೂ ಹೇಳ್ತಾರೆ ನಾವೇ ಗೆಲ್ಲೋದಂತೇಳಿ. ಆ, ಅದೇ ತರ ಆ ತ- ಸ- ಸಣ್ಣ ಪುಟ್ಟ ತಪ್ಪುಗಳ ಇಲ್ಲ ಅಂತಂದ್ರೆ ಅದು ಆ ಬಾಡಿ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಏನಾದ್ರು ವ್ಯತ್ಯಾಸಗಳಾದಾಗ ಅಲ್ಲಿ ಸಾಮಾನ್ಯ ಜನಗಳು ಆ, ತಪ್ಪು ತಿಳು ಗ್ರಹಿಕೆಯಿಂದ ಇವರು ನಿರ್ಲಕ್ಷ್ಯದಿಂದ ಆಯ್ತು ಅನ್ನೋ ಥರದ್ದಾದಾಗ ಏನಾಗ್ತದೆ, ಅವರು ಭಯ ಬಿದ್ದುಬಿಡ್ತಾರೆ. ಸುಮ್ಮನೆ ಸೋಮವಾರ ಬೆಳಿಗ್ಗೆ ಹನ್ನೊಂದುವರೆಗೆ ಬಹಿರಂಗ ಸಭೆಗೆ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಲು ಇಬ್ರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಕೆಲವು ಮಂತ್ರಿಗಳು ಮತ್ತೆ ಇನ್ನು ಪ್ರಮುಖ ಮುಖಂಡರು, ನಾಯಕರು ಎಲ್ಲ ಬರ್ತಾರೆ. ಸೊ ಅದು ಇಪ್ಪತ್ತೊಂಬತ್ತಕ್ಕಿದೆ. ಅದು ಡೇಟ್ಸ್ ಇಪ್ಪತ್ತೇಳು ಆಯ್ತು, ಮೂವತ್ತಾಯ್ತು, ಈಗ ಇಪ್ಪತ್ತೊಂಬತ್ತು ಅಂತ ಡೇಟ್ ಕೊಟ್ಟಿದ್ದಾರೆ.
ಹೆಲಿಕಾಪ್ಟರ್ ಮುಖಾಂತರ ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ಭಾಷಣ ಮುಗಿಸಿ ಬೇರೆ ಕಡೆ ಹೋಗ್ತಾರೆ. ಹೊಸಪೇಟೆಗೂ ಬರ್ತಾರೆ ಮೂವತ್ತನೇ ತಾರೀಕು, ಮತ್ತೆ ಎರಡನೇ ತಾರೀಕು ಬಳ್ಳಾರಿ ಕೂಡ ಬರ್ತಾರೆ. ಫಸ್ಟ್ ಕೂಡ್ಲಿಗಿ ಕ್ಷೇತ್ರಕ್ಕೆ ಬರ್ತಾರೆ. ಇದು ವಿಶೇಷವಾಗಿ ನಾನು ಪರ್ಸನಲ್ ಆಗಿ ಕೇಳಿ ಹಾಕ್ಸ್ಕೊಂಡಿರೋದು. ಇಬ್ಬರೂ ಬರೋಕ್ಕೆ ರೆಡಿ ಇದ್ರು. ಯಾಕೆಂದ್ರೆ ನಮ್ಮ ಏನು ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆಗೆ ಬರಬೇಕಾಗಿತ್ತು. ಅದ್ರ ಇದರಿಂದ ಇಲ್ಲ ನೀವು ಬರಲೇಬೇಕಂತ ಹೇಳಿದಕ್ಕೆ ಈಗ ಅವರೂ ಹೇಳಿದ್ರು, ಶ್ರೀನಿವಾಸ್ ನಿನ್ನ ಇದಕ್ಕೆ ನಾನು ಬರ್ತೀನಿ ಅಂತ ಕೇಳಿದ್ರು ಡಿ ಕೆ ಸಾಹೇಬರು. ಸೊ ಈಗ ನಮ್ಮ ಬಸವರಾಜ ರೆಡ್ಡಿ ಕೋಆರ್ಡಿನೇಟರ್ ಅವರು. ಸೊ ಎಲ್ಲರಿಗೂ ಸೇರಿಸಿ ಅವರು ಕೋಆರ್ಡಿನೇಟ್ ಮಾಡಿ ಇಬ್ಬರೂ ನಮ್ಮ ಕ್ಷೇತ್ರಕ್ಕೆ ಬರೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ.
ಆಮೇಲೆ
ಇಪ್ಪತ್ತೊಂಬತ್ತನೇ ತಾರೀಕು
ಸರ್, ಇನ್ನೂ ಒಂದು ಸರ್, ಕೂಡ್ಲಿಗಿ ಒಳಗೆ ಇಪ್ಪತ್ತು ವರ್ಷದಿಂದನೂ ಈಗ ರೋ ರಸ್ತೆಗಳು ಕೆಲವೊಂದು ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ.
ಆಮೇಲೆ
ಅದು ಯಾವಾಗ ಆಗಬೇಕಂತ ಇದು ಐತೆ ಸರ್?
ಈಗ ರಸ್ತೆಗಳದ್ದು ಕೆಲವು ಏನು ಮೇನು ಸಂಡೂರು.
ಹಂಗಾಗಿ ಅಗರಬೊಮ್ಮಳಿಗೆ ಕೊಡ್ಬೇಕಾಯ್ತು, ಪ್ಲಸ್ ಕೊಟ್ಟರಿಗೆ ಕೊಡ್ಬೇಕಾಯ್ತು. ಇರಲಿ, ಅವರು ಕೂಡ ನಮ್ಮ ಭಾಗದ ಅಣ್ಣ ತಮ್ಮಗಳು ಅಂತಲೇ ಭಾವಿಸಿ ಭಾಳ ಹೋರಾಟ ಮಾಡಿದ್ರು ಡಾಕ್ಟರ್. ಮಾಡಿದ ಮೇಲೆ ಅದು ಕೂಡ ನೆನೆಗುದಿಗೆ ಬಿತ್ತು. ಬಿದ್ದಂಥ ಸಂದರ್ಭದಲ್ಲಿ ನಿರಂತರವಾಗಿ ಹೋರಾಟ. ನನಗೆ ಅದೇ ಭಾಳ ಸತಿ ಹೇಳ್ತಿದ್ದೆ ನಾನು, ಸರ್ ಹೆಂಗೆ ಸರ್ ಎಂಟು ಹತ್ತು ತಿಂಗಳಲ್ಲಿ ನೀವು ಡಾಕ್ಟರ್ ವೃತ್ತಿಯಿಂದ ಬಂದಿರ್ತಕ್ಕಂಥವ್ರು, ಯಾವ ಥರ ನಿಮಗೆ ಮಾರ್ಗದರ್ಶನ, ಹೆಂಗೆ ಏನಾದ್ರು ದೇವ್ರ ಪವಾಡ ಏನು ಗೊತ್ತಾಗ್ತಿಲ್ಲ ನಮಗೆ ಅಂತ ಹೇಳಿದರೆ, ಅಷ್ಟೊಂದು ನಿರಂತರವಾಗಿ ಹೋರಾಟ ಮಾಡಿ ಇವತ್ತಿನ ದಿವಸ ಕೂಡ್ಲಿಗಿಯಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮೆಲ್ಲ ಪತ್ರಿಕೆ ಮಾಧ್ಯಮದ ಸ್ನೇಹಿತರು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರುಗಳು ನಮ್ಮೆಲ್ಲ ವಾರ್ಡಿಗೆ ಇವತ್ತು ತುಂಗಭದ್ರೆ ನೀರನ್ನು ಕೊಟ್ಟಿರ್ತಕ್ಕಂಥ ಮಹಾನುಭಾವ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಬಂದಿರತಕ್ಕಂಥ ನೀರು ಅದ್ರದ್ದು ಕತೆ ಕೂಡ ರೋಚಕ ಕಥೆಯನ್ನ ಡಾಕ್ಟರ್ ಹೇಳ್ಬೇಕು. ಯಾಕಂದ್ರೆ ಅವ್ರು ಎಷ್ಟು ಕಷ್ಟ ಬಿದ್ದಾರೆ ಅಂತ ಹೇಳಿದ್ರೆ ಎಕ್ಸಾಮ್ ನಾವೇನು ಓದ್ಕೊಂಡಿದ್ದು ನಾವೇ ಬರಿಬೇಕಂತ, ಅವ್ರ ಬಾಯಿಗೆ ತಿಳ್ಕೊಂಡು ನಾವು ಹೇಳೋದು ತಪ್ಪಾಗ್ತದೆ, ಅವರೇ ಅವ್ರ ಕೊಂಡ ಹೇಳಿಸ್ತೀವಿ. ಹಾಗಾಗಿ ಇವತ್ತಿನ ದಿವಸ ನಲವತ್ತೈದು ದಿನಗಳ ನಿರಂತರವಾಗಿ ನೀರು ಸರಬರಾಜು ಮಾಡಿದ್ರು ಕೂಡ ನೀರಿನ ಕೊರತೆಗೆ ಕೊರತೆ ಆಗಲಾರ್ದಂತೆ ಒಂದು ಸಮಸ್ಯೆಯನ್ನ ನಿವಾರಿಸಿ ಇವತ್ತು ಬಂದಿದ್ದಾರೆ. ಆದ್ರೂ ಕೂಡ ಇದು ಆಫ್ the record ಒಂದು ಇರ್ತದೆ, ಆದ್ರೂ ಕೇಳ್ಕೊಂತೀನಿ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಎಫರ್ಟ್ ಅಂದ್ರೆ ಕುಡಿಯೋ ನೀರು ಇವತ್ತು ನನ್ನ ಹತ್ರ ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ಆಸ್ತಿ ಇರ್ಬೋದು, ಅಂತಸ್ತು ಇರ್ಬೋದು, ಆದ್ರೆ ಕುಡಿಯೋ ನೀರಿಲ್ಲ ಅಂದ್ರೆ ಏನ್ ಮಾಡಕ್ಕಂತ ಪರಿಸ್ಥಿತಿ ಇಲ್ಲ ಇವತ್ತು. ಅಂತ ಒಂದು ಮಹತ್ತರವಾಗಿರ್ತಕ್ಕಂಥ ಕುಡಿಯೋ ನೀರನ್ನು ತಂದು ನಮ್ಮೆಲ್ಲರ ಕುಟುಂಬಗಳಿಗೆ ನೆರವಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಜೊತೆ ಜೊತೆಗೇನೆ ನಾವೆಲ್ಲ ಕಾರ್ಯಕರ್ತರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಮುಖಂಡರುಗಳಿರ್ಬೋದು, ನಾವ್ ಯಾವುದೇ ಮನೆಗೆ ಹೋದ್ರು ಕೂಡ ನೋಡಮ್ಮ ಈ ತರ ನಮ್ಮ ಡಾಕ್ಟರ್ ಎಫರ್ಟ್ ಹಾಕಿ ಸರ್ಕಾರ ಯೋಜನೆಗಳ ಜೊತೆ ಜೊತೆಗೇನೆ ಡಾಕ್ಟರ್ ಹತ್ರ ಈ ತರ ಎಫರ್ಟ್ ಹಾಕಿಬಿಟ್ಟು ನೀರು ತಂದಿದ್ದಾರೆ, ನಮ್ಗೆ ಎಂಥ ಕಷ್ಟ ಕಾಲದಲ್ಲಿ ಕೂಡ ಕೈ ಹಿಡಿಯಂತ ಒಂದು ಒಬ್ಬ ಒಬ್ಬ ಒಳ್ಳೆ ಶಾಸಕ ಸಿಕ್ಕಿದ್ದಾರೆ. ಹಾಗಾಗಿ ನಮ್ಮ ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡ್ರಿ ಅಂತ ಕೇಳಕ್ಕೆ ನಮಗೆ ನೈತಿಕವಾಗಿರ್ತಕ್ಕ ಒಂದು ಶಕ್ತಿಯನ್ನು ತುಂಬಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇನ್ನು ಉಳಿದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನ ಮಾನ್ಯ ಶಾಸಕರೇ ನೆರವೇರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಾನು ಹೇಳಿದೆ ನಂಬರ್ಗಳಂತೂ ಅವ್ರಿಗಿಂತ ಹೆಚ್ಚಿನ ನಂಬರ್ಗಳಂತೂ ಖಂಡಿತ ನಾವು ಗೆಲ್ತೀವಿ. ಇಷ್ಟು ಮಾತ್ರ ನಾನು ಖಂಡಿತವಾಗಿ ಕಾನ್ಫಿಡೆನ್ಸ್ ಹೇಳ್ತೇನೆ.
ಈ ಚುನಾವಣಾ ಪ್ರಚಾರಕ್ಕೆ C M D C M ಬರ್ತಾರೆ ಅಂತ
ಸರಿ.
ಹೌದು ಹೌದು, ಅದು ಒಂದು ಇಪ್ಪತ್ತೊಂಬತ್ತನೇ ತಾರೀಕು ಸ್ವಲ್ಪ ಡೇಟ್ಸ್ ಚೇಂಜಸ್ ಆಗ್ತಾ ಇತ್ತು.
ಹೇಳ್ತಾರೆ.
ಮತ್ತೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಮತ್ತೆ ಈಗ ಒಂದು ವರ್ಷದಲ್ಲಿ ನಮ್ಮ ಸರ್ಕಾರಗಳು ಕೈಗೊಂಡಂತ ನಿರ್ಧಾರಗಳು ಬಡವರ ಪರವಾಗಿ, ವಿಶೇಷವಾಗಿ ಮಹಿಳೆಯರ ಪರವಾಗಿ, ಎಲ್ಲ ವರ್ಗದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಸಮಾಜದವರು, ಎಲ್ಲ ಇದ್ರದ್ದು ಯಾವುದು ಪಕ್ಷ ಭೇದ ಜಾತಿ ಭೇದ ನೋಡ್ದಲೆ ಬಡವರ ಪರವಾಗಿ ಕಾರ್ಯಕ್ರಮಗಳ ಮೆಚ್ಚಿ ಇವತ್ತು ನಮ್ಮ ತಾಲೂಕಿನ ಮೂಲೆ ಮೂಲೆಯಲ್ಲಿ ಅನೇಕ ಭಾಗದ ಮುಖಂಡರುಗಳು ಇವತ್ತು ನಮ್ಮ ಪಕ್ಷ, ನಮ್ಮ ನೇತೃತ್ವದಲ್ಲಿ ನಮ್ಮ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಅದಕ್ಕೆ ಒಂದು ಇವತ್ತು ಒಂದು ಸ ಜ್ವಲಂತ ಸಾಕ್ಷಿ ಇವತ್ತು ನಮ್ಮ ಜೊತೆಗೆ ಇವತ್ತು ಜೆ ಡಿ ಎಸ್ನಿಂದ ಮೊನ್ನೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು, ಲೋಕೋಪಯೋಗಿ ಸಚಿವರು, ಇವರ ನೇತೃತ್ವದಲ್ಲಿ ಮೊನ್ನೆ ಈ ಇತ್ತೀಚೆಗೆ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಸಾಹೇಬರ ಮುಖಾಂತರ ಸೇರ್ಪಡೆಗೊಂಡ ಮಾಜಿ ಸಚಿವರಾದ ಎನ್ ಎಂ ನಬಿ ಸಾಬ್ ಮತ್ತೆ ಅವರ ಮಗರಾದ ನೂರ್ ಅಹಮದ್ ಅವರ ಜೊತೆಗೆ ಅವರೆಲ್ಲ ಬಳಗ ಮತ್ತೆ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಮತ್ತೆ ಇಲ್ಲಿ ವಿಶೇಷವಾಗಿ ನಮ್ಮ ಕೂಡ್ಲಿಗಿಯ ಪಟ್ಟಣ ಪಂಚಾಯತಿ ಸದಸ್ಯರಾದಂಥ ಈಶಪ್ಪನವರು ಮತ್ತೆ ಸಿರಿಬಿ ಮಂಜುನಾಥ್, ಟಿ ವೆಂಕಟೇಶ್ ಅವರು, ನಮ್ಮ ಪೂರ್ಣನಾಯ್ಕ ಅವರು ಮತ್ತೆ ನಮ್ಮ ರಾಘವೇಂದ್ರಣ್ಣವರು, ಜಯಮ್ಮ ರಾಘವೇಂದ್ರ ಅವರು ಇವತ್ತು ನಮ್ಮ ಸರ್ಕಾರದ ಕಾರ್ಯಶ್ರದ್ಧೆಯನ್ನು ಮೆಚ್ಚಿ ಇವತ್ತು ನಮ್ಮ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಅವ್ರಿಗೂ ಈ ಮುಖ ಮತ್ತೆ ನಮ್ಮ ಇನ್ನೂ ಹಲವಾರು ಬಿಜೆಪಿಯ ಪ್ರಭಾವಿ ಮುಖಂಡರುಗಳು ಮತ್ತೆ ಪಟ್ಟಣ ಪಂಚಾಯತ್ ಸದಸ್ಯರು, ಇನ್ನು ತಾಲೂಕು ಜಿಲ್ಲಾ ಘಟಕದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಶೀಘ್ರದಲ್ಲೇ ಎಲ್ಲ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಸೇರ್ಪಡೆಗೊಳ್ಳಲಿದ್ದಾರೆ. ಅವರೂ ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಮುಖ ಅವರ ಸಮ್ಮುಖದಲ್ಲಿ ಇನ್ನೂ ನೂರಾರು ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಸೇರ್ಪಡೆಗೊಳ್ಳುವ ನಿರೀಕ್ಷೆ ಇದೆ. ಅವತ್ತು ಸೇರ್ಪಡೆ ಆಗ್ತಾರೆ. ಇದು ನಿಮ್ಮ ಮುಖಾಂತರ, ನಮ್ಮ ತಾಲೂಕಿನ ಮುಖಾಂತರ ಮತ್ತೆ ಎಲ್ಲ ಸದಸ್ಯರಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅವ್ರನ್ನ ಆತ್ಮೀಯವಾಗಿ ನಾವು ನಮ್ಮ ಸೇರ್ಪಡೆಗೊಂಡು ಅವರಿಗೆ ಆತ್ಮೀಯ ಸ್ವಾಗತ ಕೊಡ್ತಾರೆ. ಅವರು ಯಾವುದೇ ನಿರೀಕ್ಷೆಗಳು, ಬೇಡಿಕೆಗಳು, ಟರ್ಮ್ಸು ಕಂಡೀಷನ್ಸ್ ಇಲ್ದಂಗೆ ಇವತ್ತು ನಮ್ಮ ನಮ್ಮ ತತ್ವ, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ಇವತ್ತು ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತ ಕೊಡ್ತಾ ಇದ್ದೀನಿ.
ನೀರಿನ ಸರ್, ನೀರಿನ ತೊಂದರೆ.
ನೀರು ನೀರು ಯಾಕೆ ಸಾಮಾನ್ಯ ಜನಗಳ ಹತ್ರ ಬಯಸ್ಬೇಕು? ಒಂದು ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಕೊಂಡು ಇದಕ್ಕಿಂತ ಜಾಸ್ತಿ ದುಡಿಬೋದಲ್ಲ, ನನ್ನ ಇದನ್ನು ಆಗ್ತದೆ ಅಂತೇಳಿ ಈಗ ಗಣಿ ಪುನಶ್ಚೇತನ ನಿಧಿಯಲ್ಲಿ ಸುಮಾರು ಎರಡು ಲಕ್ಷ ಸಂಬಳ ಕೊಡ್ತೀವಿ ಅಂತಂದ್ರೂ ನುರಿತ ವೈದ್ಯರು, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷಿಯನ್, ಅನಸ್ಥೆಟಿಸ್ಟು ಹೈಯೆಸ್ಟ್ ಸ್ಯಾಲ್ರಿ ಕೊಡ್ತೀವಿ ಅಂತಂದ್ರೂ ಇವತ್ತು ಮೂರ್ನಾಲ್ಕು ಸರಿ ನಾವು ಪೇಪರ್ಗೆ ಹಾಕ್ಸಿದ್ರು ಯಾರು ಬರಕ್ ರೆಡಿ ಇಲ್ಲ. ಎಲ್ಲ ಕಡೆನೂ ಸ್ಪೆಷಾಲಿಟಿ ಡಾಕ್ಟರ್ಸ್ದು ಕೊರತೆ ಇದೆ. ಅದು ಯಾಕೆ ಅಂತಂದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಭಯ, ಆತಂಕದ ವಾತಾವರಣ, ಅನ್ನೆಸೆಸರಿ ಯಾಕೆ ರಿಸ್ಕ್ ತಗೋಬೇಕಪ್ಪ ಅನ್ನೋ ಇದರಲ್ಲಿ ಇದು ಮಾಡ್ತಾರೆ. ಈಗ ಇರೋರ್ಗು ಹಂಗಂತೇಳಿ ಯಾರಿಗೆ ಸರ್ಕಾರಿ ವೈದ್ಯರು ಎಲ್ಲಾನು ನಾನು ವಹಿಸ್ಕೊಳ್ತಾ ಇಲ್ಲ, ಎಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ಐವತ್ತರವತ್ತು ಇಲಾಖೆಗಳಿದಾವೆ, ಎಲ್ಲ ಕಡೆನೂ ಕೊಡ್ಬೇಕಾಗಿದೆ. ವಿಶೇಷವಾಗಿ ಹಾಸ್ಪಿಟ್ಲ್ಗಳಿಗೆ, ಶಾಲೆಗಳಿಗೆ ನಾವು ಬಹಳ ಒತ್ತು ಕೊಡ್ತಾ ಇದೀವಿ. ಎಲ್ಲ ರೀತಿ ಸರಿ ಮಾಡ್ತೀವಿ, ಅದನ್ನು ಪೂರಾ ಹೈಟೆಕ್ ಹಾಸ್ಪಿಟಲ್ ಮಾಡ್ತೀವಿ. ಮತ್ತೆ ವೈದ್ಯರ ಕೊರತೆಯನ್ನು ಕೂಡ ಖಂಡಿತ ಮುಂದಿನ ದಿನಗಳಲ್ಲಿ ನೀಗಿಸ್ತೀವಿ. ಅದು ನಿಮ್ಮ ಸಹಕಾರ ಕೂಡ ನಮ್ಗಾಗತ್ತೆ. ಇವತ್ತು ರಾತ್ರಿ ಮಧ್ಯರಾತ್ರಿಗಳು ಕೂಡ ಫೋನ್ ಬಂದ್ರೆ ಇನ್ನು ಆಂಬುಲೆನ್ಸ್ ಬೇಕು, ಇಲ್ಲ ಡಾಕ್ಟರ್ ಇಲ್ಲ, ಇಲ್ಲ ಚಿಕಿತ್ಸೆ ಇನ್ನೂ ಹೆಚ್ಚಿನ ಬೇಕಾಗಿದೆ, ಇನ್ನೂ ಸರಿ ಹೋಗಿಲ್ಲ ಅಂತೇಳಿ ನನಗೆ ಯಾವತ್ತು ಬೇಕು ದಿನಾನೂ ಫೋನ್ ಮಾಡ್ತಾರೆ ಹಾಸ್ಪಿಟಲ್ ವಿಷಯಗಳ ಕೂಡ. ಅದಕ್ಕೆಲ್ಲ ರೀತಿನೂ ನಾವು ಸ್ಪಂದಿಸ್ತಾ ಇದ್ದೀವಿ. ಈ ಆಂಬುಲೆನ್ಸ್ ಆಗಿರ್ಬೋದು, ಮತ್ತೆ ನಾವು ವಿಶೇಷವಾಗಿ ನಾನು ನೇತ್ರ ತಜ್ಞನಾಗಿರೋದ್ರಿಂದ ಈಗ ನಾವು ಈಗ ಎಲೆಕ್ಷನ್ ಮುಗಿದ ಕೂಡಲೇ ನಮ್ದು ಒಂದು ಹೈಟೆಕ್ ಮೊಬೈಲ್ ನೇತ್ರ ಚಿಕಿತ್ಸಾ ಇದು ವಾಹನ ಬರ್ತಾ ಇದೆ. ಅದರಲ್ಲಿ ಎಲ್ಲ ಒಬ್ಬರು ಕ್ವಾಲಿಫೈಡ್ ಟೆಕ್ನಿಷಿಯನ್ ಇರ್ತಾರೆ, ಕನ್ನಡಕ ಚೆಕ್ ಮಾಡೋರು, ಆಪ್ಟಿಷಿಯನು, ಮತ್ತೆ ಒಬ್ಬರು ನರ್ಸ್ ಕೂಡ ಇರ್ತಾರೆ, ಒಬ್ಬರು ಅಸಿಸ್ಟೆಂಟು. ಅವರು ಪ್ರತಿ ಶಾಲೆಗೆ ಪ್ರತಿ ಶಾಲೆಗೆ ವಿಸಿಟ್ ಮಾಡಿ ಎಲ್ಲ ಮಕ್ಕಳನ್ನ ಕಣ್ಪರೀಕ್ಷೆ ಮಾಡಿ ಅವ್ರಿಗೆ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನ ಉಚಿತವಾಗಿ ಸರಿಪಡಿಸೋಂಥ ಕೆಲಸನ ನಾವು ಮಾಡ್ತಾ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಜೊತೆಗೆ ನಾವು ಇದ್ದಾಗ, ನನಗೂ ಟೈಮ್ ಇದ್ದಾಗ, ಮತ್ತೆ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಹೋಗಿ, ಇದು ನಮ್ಮ ಜಿಲ್ಲೆಗೆ ಅಲ್ಲ, ಇದು ನಮ್ಮ ತಾಲೂಕಿಗೆ ನಾವು ಪರ್ಸನಲ್ ಆಗಿ, ಇದು ರಾಜ್ಯದಲ್ಲಿ ಇದು ಈ ತರ ಒಬ್ಬ ಶಾಸಕರು ಈ ತರ ತಗೊಂಡಿರೋದು ಮೊದಲು ಪೂರ ಹೈಟೆಕ್ ವಾಹನದ್ದು. ಅದನ್ನ ನಾವು ನೆಕ್ಸ್ಟ್ ಇದೆಲ್ಲ ಇದು ಮಾಡಿದ್ವಿ. ಅದು ಏನಾದರೂ ಹೆಚ್ಚಿನ ಚಿಕಿತ್ಸೆ ಇದ್ರೆ ಅದನ್ನ ಬೇರೆ ಕಳ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಾವು ಇಲ್ಲಿ ಒಂದು ಇದು ಆಫ್ಥಾಲ್ಮಿಕ್ ನೇತ್ರ ಚಿಕಿತ್ಸಾ ಇದ್ರದ್ದು ಒಂದು ರೂಮ್ ಕೂಡ ರೆಡಿ ಮಾಡ್ತಾ ಇದೀವಿ. ನನಗೆ ಸಮಯ ಇದ್ದಾಗ ಕೂಡ, ಯಾಕಂದ್ರೆ ನಾನು ಬೆಳಿಗ್ಗೆ ಎದ್ರೆ ಮನೆಯಲ್ಲಿ ಕಣ್ಣಲ್ಲಿ ಕಸ ಬೀಳಿಸ್ಕೊಂಡು, ನಾಲ್ಗೆಲ್ಲಿ ತೆಗೆಸ್ಕೊಂಡು, ಕಣ್ಣೆಲ್ಲ ನಂಜು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಸಣ್ಣ ಕೆಲಸ ಕೂಡ ಹೊಸಪೇಟೆ ಇಲ್ಲ ಬಳ್ಳಾರಿ ಇಲ್ಲ ದುರ್ಗಕ್ಕೆ, ದಾವಣಗೆರೆಗೆ ಇಲ್ಲ ತುಮಕೂರ್ಗೆ ಹೋಗ್ಬೇಕಾಗಂತ ಪರಿಸ್ಥಿತಿ ಇದೆ. ಸೊ ಅದು ನಾನು ಈಗ ಇದು ಮಾಡೋಣ ಅಂತೀನಿ. ನನಗೆ ಏನಂತಂದ್ರೆ ಅದು ಮಿಷಿನ್ ಎಲ್ಲ ತಂದುಬಿಟ್ರೆ ಪೇಷಂಟ್ ನೋಡೋದ್ರಲ್ಲೇ ಸಮಯ ಆಗೋಗುತ್ತೆ. ಈ ಅಭಿವೃದ್ಧಿ ಕಾರ್ಯಗಳು ಮತ್ತೆ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಸ್ವಲ್ಪ ಕಷ್ಟ ಆಗ್ತದೆ. ಅದಾದ್ರೂ ಕೂಡ ತುಂಬಾ ಜನ ಬರ್ತಾ ಇದ್ದಾರೆ, ಆದಷ್ಟು ಮಾಡ್ತಾ ಇದೀವಿ. ಬಟ್ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ಲ ಸಹಕಾರ ಇದ್ರೆ ಒಳ್ಳೆ ಕೆಲಸ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ.
ಪ್ರಧಾನ ಆಗಿತ್ತು, ನಿಮಗೂ ಕೂಡ ಲಕ್ಸಿತ್ತು, ಅದು ಗೊತ್ತಿರುವಂಥದ್ದು. ಈಗ ಲೋಕಸಭಾ ಚುನಾವಣೆಯಲ್ಲಿ ಅದೇ ಕಾವು ನಿಮಗೆ ಬರುತ್ತಾ, ಕಂಡು ಬರುತ್ತಾ, ಅದೇ ಒಂದು ವೇವ್ ಇದೆಯಾ ಅನಿಸುತ್ತಾ, ಅಥವಾ ಬಿ ಜೆ ಪಿಯವರು ಹೇಳಿದಂತೆ ಇಲ್ಲ ನಾವೇ ಹೆಚ್ಚಿನ ಲೀಡ್ ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ನೀವೇನು ಹೇಳ್ತೀರಿ?
ನಾನು ನಮ್ಮ ಕಾರ್ಯಕರ್ತರಿಗೆ ಅದೇ ಹೇಳ್ತಾ ಇದ್ದೆ. ನಾನು ಈ ಕಾಂಗ್ರೆಸ್ ಪಕ್ಷ, ಈ ಬಡವರ ಪಕ್ಷ, ರೈತರು, ಸಾಮಾನ್ಯ ಜನಗಳ ಪಕ್ಷ, ಸ್ವಲ್ಪ ಪಾಪ ದಡ್ರಗಳು ಸ್ವಲ್ಪ ಜಾಸ್ತಿ, ಇಲ್ಲಿ ಸ್ವಲ್ಪ ಮೈಂಡ್ ಗೇಮ್ ಇತ್ತು. ಅದಕ್ಕೋಸ್ಕರ ನಾನು ಈ ಮೈಂಡ್ ಗೇಮಿಗೆ ಬಲಿ ಆಗಬೇಡಿ ಅಂತ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಯುವಕರಿಗೆಲ್ಲ ಹೇಳ್ತಾ ಇದ್ವಿ. ಈ ಥರ ಈ ನಾನ್ನೂರು ಅನ್ನೋದಾಗಿರ್ಬೋದು, ಈ ಥರ ನಮ್ಮದೇ ಲೀಡ್ ಅನ್ನೋದಾಗಿರ್ಬೋದು, ಇದ್ರದ್ದು. ಈಗ ಅವರು ಹೇಳ್ತಾ ಇದ್ರು, ಇಪ್ಪ ಇಪ್ಪತ್ತು ವರ್ಷದಿಂದ ಇಲ್ಲಿ ಕಾಂಗ್ರೆಸ್ಸೇ ಬಂದಿಲ್ಲ, ಈ ಸರಿನೂ ಬರಲ್ಲ ಅಂತ ನಮಗೂ ಹೇಳ್ತಾ ಇದ್ರು. ಸೊ ಎಲ್ಲ ಸೇರಿ ಬಡ್ಡಿ ಸೇರಿ ಚುಕ್ತ ಮಾಡಿದ್ರು ನಮಗೆ. ಈಗ ಅದೇ ಥರ ಈಗಲೂ ಇಪ್ಪತ್ತು ವರ್ಷದಿಂದ ಬೈ ಎಲೆಕ್ಷನ್ ಬಿಟ್ಟರೆ ಮತ್ತೆ ಎಲ್ಲ ಬಿ ಜೆ ಪಿ ಇತ್ತು, ಕಷ್ಟ, ಎಮ್ ಎಲ್ ಎಲೆಕ್ಷನ್ ಬೇರೆ, ಎಂ ಪಿ ಎಲೆಕ್ಷನ್ ಅಂತ. ನನ್ನ ಎಲೆಕ್ಷನ್ನಲ್ಲಿ ನಾನು ಖಂಡಿತ ಇಷ್ಟು ಸಮಯ ಕೊಟ್ಟಿರಲಿಲ್ಲ. ನಾನು ಬೆಳಗ್ಗೆ ಏಳು ಗಂಟೆಗೆ ಹೋದರೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ರಾತ್ರಿ ಮನೆಗೆ ಬರ್ತಿದ್ದೆ, ನಾನು ಹೋಗ್ತಿದ್ದೆ. ಎಲ್ಲ ಕಾರ್ಯಕರ್ತರು, ಮುಖಂಡರು, ಫ್ಯಾಮಿಲಿ ಮೆಂಬರ್ಸು ಎಲ್ಲ ಸೇರಿ ಹಿತೈಷಿಗಳು ಸೇರಿ ಎಲೆಕ್ಷನ್ ಮಾಡಿದರು. ಬಟ್ ಈಗ ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ, ನಾನು ಎಲ್ಲ ಕಡೆ ನಾನೇ ಓಡಾಡ್ತಾ ಇದ್ದೀನಿ. ನಾವು ಈ ಒಂಬತ್ತು ತಿಂಗಳು ಹತ್ತು ತಿಂಗಳಲ್ಲಿ ಮಾಡಿದಂಥ ನಿರಂತರವಾಗಿ ಜನಸಂಪರ್ಕದಲ್ಲಿ ಇದ್ದು ಮಾಡೋಂಥ ಕೆಲಸಗಳು ನೋಡಿದ್ರೆ ಖಂಡಿತ ನಮಗಿಂತ ಇನ್ನೂ ಹೆಚ್ಚಿನ ಇದು ಬರ್ತದೆ. ಬಟ್ ನಾನು ಪರ್ಸ್ನಲ್ ಆಗಿ ನಾನು ಯಾವತ್ತೂ ಈ ನಂಬರ್ಸು ಇಟ್ಕೊಂಡು ಓಡಾಡೋದಿಲ್ಲ. ಕಾಯ ವಾಚ ಮನಸ್ಸ ಅಂತ ಕೆಲಸ ಮಾಡೋದು ನಮ್ಮ ಕೆಲಸ, ನನ್ನ ಗುಣ, ಕ್ಯಾರೆಕ್ಟ್ರು. ಕೆಲಸ ಮಾಡ್ತೀವಿ, ರಿಸಲ್ಟು ಜನಗಳಿಗೆ ಬಿಡ್ತೀವಿ. ಬಟ್ ಈಗ ನಮ್ಮ ಇದು ನೋಡಿದ್ರೆ ಖಂಡಿತ ಒಳ್ಳೆ ವಾತಾವರಣ ಇದೆ ಅಂತ ನಾನು ಅದ್ರ ಮಾತ್ರ ಹೇಳ್ಬೋದು.
ಸರ್, ಈಗ ಬಂದು ಇವಾಗ ಸರ್ ಗ್ಯಾರಂಟಿ ಯೋಜನೆಗಳು ಅದನ್ನು ಹೊರತುಪಡಿಸಿದಂತೆ ಇನ್ಯಾವ ಅಭಿವೃದ್ಧಿ ಕೆಲಸಗಳ ಬಗ್ಗೆ ತಾವು ಹೇಳ್ತಾ ಇಲ್ಲ ಭಾಷಣಗಳಲ್ಲಿ ಅಂತ,
ಹ್ಮ್ ಹ್ಮ್ ಓಕೆ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈಗ ನೋಡಿ, ಅದನ್ನೇ ನಾನು ಹೇಳಿದ್ದು. ಈಗ ನಮ್ಮ ಕಾರ್ಯಕರ್ತರಿಗೂ ಇದಕ್ಕೂ ಹೇಳ್ತಿದ್ವಿ, ಸುಮಾರು ಲಕ್ಷಾಂತರ ಕೋಟಿ ಕೊನೆಗೆ ಈ ಕೋಡ್ ಆಫ್ ಕಂಡಕ್ಟ್ ಬರಕ್ ಮುಂಚೆ ಹೋದ ನಮ್ಮ ಎಲೆಕ್ಷನ್ ಅಲ್ಲಿ ತುಂಬಾ ಹೋದ ಚುನಾವಣೆಗೆ ನೀತಿ ಸಂಹಿತೆಗೆ ಬರಕ್ ಮುಂಚೆ ತುಂಬಾ ಕೆಲಸಗಳು ಸ್ಟಾರ್ಟ್ ಮಾಡ್ಬಿಟ್ಟು ಟೆಂಡರ್ ಸ್ಟಾರ್ಟ್ ಮಾಡಿಸ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದನ್ನೆಲ್ಲ ಅದು ನಮ್ಮ ಸರ್ಕಾರ ಬಂದ ಮೇಲೆ ಅವ್ರನ್ನೆಲ್ಲ ಮಾಡ ಏನು ಆರ್ಥಿಕ ಅವ್ಯವಸ್ಥೆ ಮಾಡೋಗಿದ್ರು ಅದನ್ನ ಸರಿ ಮಾಡೋದಕ್ಕೆ, ಮತ್ತೆ ಅದ್ರ ಸರಿ ಮಾಡೋದ್ರ ಜೊತೆಗೆ ಏನು ನಾವು ನುಡಿದಂತೆ ನಡೆದಿದ್ವಿ, ಗ್ಯಾರಂಟಿಗಳು ಕೊಡ್ಲೇಬೇಕಂತೇಳಿ ಆ ಗ್ಯಾರಂಟಿಗಳನ್ನ ಇದನ್ನೂ ಸರಿದೂಗಿಸ್ಕೊಂಡು ಹಿಂದಿರ ಹಿಂದೆ ಮಾಡಿರೋಂಥ ಸರ್ಕಾರ ಮಾಡಿದ ಅವ್ಯವಸ್ಥೆನ ಸರಿದೂಗಿಸ್ಕೊಂಡಿರ್ಲಿಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಯಿತು. ಅದಾದ್ಮೇಲೆ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಿಗೆ ಹಿನ್ನಡೆ ಆಗಿಲ್ಲ, ಆಗೋದಿಲ್ಲ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ನಮಗೆ ನಮ್ಗೇನು ಈಗ ಅವರು ಐದು ಸಾವಿರ ಕೋಟಿ ಇಡಬೇಕಿತ್ತು, ಮೂರು ಸಾವಿರ ಕೋಟಿ ಇಟ್ಟಿದ್ರು ಹೋದ್ ಸರಿ ಇಲ್ಲಿ. ಅದನ್ನು ಈಗಾಗಲೇ ಆಗಿ ಎಲ್ಲ ಟೆಂಡರ್ ಆಗಿ ಕೆಲಸಗಳು ಸ್ಟಾರ್ಟ್ ಆಗಬೇಕಾಗಿದೆ. ಅದರಲ್ಲಿ ಮತ್ತೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬಜೆಟಲ್ಲಿ ಯಥಾ ಪ್ರಕಾರ ಮುಂಚೆ ಏನು ಡಿಸೈಡ್ ಆದಂಗೆ ಐದು ಸಾವಿರ ಕೋಟಿ ಬಜೆಟ್ ಈಗಾಗಲೇ ಇದಾಗಿದೆ. ಅದಕ್ಕೆ ತಕ್ಕಂಗೆ ಆಗಲೇ ನಾವು ಆಗಾಗಲೇ ಡಿ ಪಿ ಆರ್ ಮಾಡಿಕೊಂಡು ರೆಡಿ ಇಟ್ಟಿದ್ದೀವಿ. ಕೋಡ್ ಆಫ್ ಕಂಡಕ್ಟ್ ಮುಗ್ದಿದ್ದ ನೆಕ್ಸ್ಟ್ ದಿವಸನೇ ನಾವು ಈಗ ಅದಕ್ಕೆ ಇದು ಮಾಡಿಬಿಟ್ಟು ಅಡ್ಮಿನ್ ಅಪ್ರೂವಲ್ ತಗೊಂಡು ಕೆಲಸ ಸ್ಟಾರ್ಟ್ ಮಾಡೋದು, ಟೆಂಡರ್ ಅಂತ ಕೆಲಸ ಆಗಿದೆ. ಸೊ ಸುಮಾರು ಒಂದೊಂದು ತಾಲೂಕಿಗೆ ಕಲ್ಯಾಣ ಕರ್ನಾಟಕಕ್ಕೆ ನೂರು ಕೋಟಿಗಳು ಬರ್ತದೆ ಗ್ಯಾರಂಟಿ ಬಿಟ್ಟು, ಬರೀ ಕಲ್ಯಾಣ ಕರ್ನಾಟಕದಿಂದ. ಅದು ಬಿಟ್ಟು ಇಲಾಖೆ ಇಲಾಖಾವಾರು ಇಲಾಖಾವಾರು ಇಲ್ಲ ಅಂತಂದ್ರೆ ನೀವೆಲ್ಲ ಲೆಕ್ಕ ಹಾಕಿದ್ರೆ ಕೂಡ ಬರೀ ಇಲಾಖೆಯಿಂದ ಏನ್ ಬರಬೇಕೋ ಒಂದು ಶಾಸಕನಿಗೆ ಅಷ್ಟು ಲೆಕ್ಕ ಹಾಕಿದ್ರೆ ನಿಮ್ಗೆ ಯಾವ ರೀತಿ ಎಂಬತ್ತರಿಂದ ನೂರು ಕೋಟಿ ದಾಟೋದಿಲ್ಲ. ಆದ್ರೆ ನಾವು ಈಗ ನಮ್ಮ ನಮ್ಮ ಭಾಗಕ್ಕೆ ಏನು ಗಣಿ ಪುನಶ್ಚೇತನ ಇದೆ, ಡಿ ಎಂ ಎಫ್ ಇದೆ, ಮತ್ತೆ ಕಲ್ಯಾಣ ಕರ್ನಾಟಕ ಇದೆ, ಮತ್ತೆ ವಿಶೇಷವಾಗಿ ಮುಖ್ಯಮಂತ್ರಿಯಿಂದ ಕೂಡ ವಿಶೇಷ ಅನುದಾನ ಅಂತ ಅದೆಲ್ಲ ನೋಡಿದ್ರೆ ನಾವು ಐನೂರ ಐವತ್ತು ಕೋಟಿಗಿಂತ ಹೆಚ್ಚಿಗೆ ಅನುದಾನ ನಾವು ನಮ್ಮ ತಾಲೂಕಿಗೆ ತಂದಿದ್ವಿ. ಈಗ ನಾನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈಗ ಮೀನುಗಾರಿಕೆ ಮತ್ತೆ ಬಂದರು ಸಚಿವರು ಇಲಾಖೆ ಅಂದ್ರೆ ಅದು ಓನ್ಲಿ ಕೋಸ್ಟಲ್ಲಿ ಸೀಮಿತ ಆಗಿರುತ್ತೆ.
ಅದು ಓನ್ಲಿ ಕೋಸ್ಟಲ್ ಸಿಗಾಗಿರುತ್ತೆ, ಅದು ಯಾರು ಮಿನಿಸ್ಟರ್ ಅಂತ ಗೊತ್ತಿರೋದಿಲ್ಲ, ಯಾರು ಅಲ್ಲಿ ನಮ್ಗೇನೋ ಸಂಬಂಧ ಇಲ್ಲಿರ್ತದೆ. ನಾವು ಇದ್ರ ಬಗ್ಗೆ ಅವ್ರ ಜೊತೆ ಸೂಕ್ಷ್ಮವಾಗಿ ಎಲ್ಲ ತಿಳ್ಕೊಂಡು, ಇಲ್ಲಿ ಗಂಡಬೊಮ್ಮನಹಳ್ಳಿ ಕೆರೆ ಇದೆ, ಇಡೀ ನಮ್ಮ ಭಾಗಕ್ಕೆ ಅತಿ ದೊಡ್ಡ ಕೆರೆ, ಅಲ್ಲಿ ನೀರಾವರಿಗಿಂತ ಜಾಸ್ತಿ ಮೀನುಗಾರಿಕೆಗಿದೆ. ಸೊ ಅಲ್ಲಿ ನಾವು ಸುಮಾರು ಐವತ್ತು ಮನೆಗಳಿಗೆ ಅಲ್ಲಿ ಒಂದು ಸಂಘ ಇದೆ, ಅವರು ಮೀನುಗಾರರ ಮತ್ಸ್ಯಾಶ್ರಯ ಯೋಜನೆ ಅಂತಿದೆ. ಅದರಲ್ಲಿ ಈಗಾಗಲೇ ಮೂ ಮೂವತ್ತು ಮನೆ ನಮ್ಗೆ ಆಗಲೇ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಮೂವತ್ತು ಮನೆ. ಅದರ ಜೊತೆಗೆ ಈಗ ನಮಗೆ ಐದು ಕೋಟಿ ಅನುದಾನ ಕೇಳಿದ್ವಿ, ಮೀನು ತಳಿ ಅಭಿವೃದ್ಧಿ ಮತ್ತು ಮೀನುಗಳದ ಅಭಿವೃದ್ಧಿ ಪಡಿಸೋದಕ್ಕೆ ಮೀನುಗಾರಿಕೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಅದಕ್ಕೆ ಐದು ಕೋಟಿ ಅನುದಾನ ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ಕೋಡ್ ಆಫ್ ಕಂಡಕ್ಟ್ ಬಂದರೆ ಮುಗೀತದೆ. ಸೊ ಈ ಥರ ನಾವು ವಿಶೇಷವಾಗಿ ಅಧಿಕಾರಿ ವರ್ಗಗಳ ಜೊತೆಗೆ ಮತ್ತೆ ಇವ್ರ ಜೊತೆಗೆ ಮಂತ್ರಿಗಳ ಜೊತೆಗೆ ಸಂಪರ್ಕ, ಒಳ್ಳೆ ರೀತಿ ಸಂಪರ್ಕ ಸಾಧಿಸಿ ಯಾವ ಇಲಾಖೆಗಳು ಬಿಟ್ಟಿಲ್ಲ, ಎಲ್ಲ ಇಲಾಖೆಗಳಿಗೂ ನಾವು ವಿಶೇಷ ಅನುದಾನಗಳನ್ನ ತಗೊಂಡಿದ್ದೀವಿ. ಮತ್ತು ಮುಂದೆ ವಿಶೇಷವಾಗಿ ಆಸ್ಪತ್ರೆ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಇನ್ನು ತುಂಬ ಇಂಪಾರ್ಟೆಂಟ್ ಅಂದರೆ ನನಗೆ ಹಾಸ್ಟೆಲ್ಸ್. ಹಾಸ್ಟೆಲ್ಸ್ಗೆ ಇದೆಲ್ಲದು ಬಿಟ್ಟು ವಿಶೇಷವಾಗಿ ಹಾಸ್ಟೆಲ್ಸ್ಗೆ ನಾವು ತುಂಬ ಗಮನ ಹರಿಸಿದ್ದೀವಿ. ಅದಕ್ಕೂ ಸಪ್ರೇಟಾಗಿ ಗ್ರ್ಯಾಂಟಿಗೆ ಆಗಲೇ ರೆಡಿ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಅದು ಆದ ಪರಿಸ್ಥಿತಿಗಳು ನಾನು ಖುದ್ದಾಗಿ ಸುಮಾರು ಕಡೆ ಹೋಗಿದ್ದೀವಿ, ಪಾಪ ಕೇಳೋರಿಲ್ಲ ಹೇಳೋರಿಲ್ಲ ಅಂತೇಳಿ ಅವ್ರಿಗೆ ಭಾಳ ಅವ್ಯವಸ್ಥೆ ಮಾಡಿದ್ದಾರೆ. ಈಗ ನೀವು ಕೂಡ ತುಂಬ ಸರಿ ಎಲ್ಲ ಪತ್ರಿಕೆಗಳಲ್ಲೂ ಎಲ್ಲ ತಂದಿದ್ದೀರಿ. ನಾವು ಈಗ ಇರೋ ಎಂಟೊಂಬತ್ತು ತಿಂಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಡೆ ವಿಸಿಟ್ ಮಾಡಿದ್ದೀನಿ. ಇನ್ನೂ ಮುಂದೆ ಕೂಡ ಎಲೆಕ್ಷನ್ ಮುಗಿದ ಮೇಲೆ ನಾನು ಖಂಡಿತ ವಿಸಿಟ್ ಮಾಡಿ ನಿಮ್ಮ ಸಲಹೆಗಳನ್ನು ಪಡೆದು ಇನ್ನೂ ಎಲ್ಲೆಲ್ಲಿ ನ್ಯೂನತೆಗಳಿದಾವೆ ಸರಿ ಮಾಡೋಂಥ ಕೆಲಸ ಖಂಡಿತ ಖಂಡಿತ ಮಾಡ್ತೀನಿ. ಅದರ ಜೊತೆಗೆ ಮತ್ತೆ ಈಗ ಈ ನಮ್ಮ ಹಾಸ್ಪಿಟ್ಲ್ಗಳಿಗೆ ಏನಿದೆ, ಆಸ್ಪತ್ರೆ ಕೂಡ್ಲಿಗಿ ಆಸ್ಪತ್ರೆ ಆಗಿರ್ಬೋದು, ನಾಲ್ಕೂವರೆ ಕೋಟಿ ಅನುದಾನದಲ್ಲಿ ಈಗ ಆಗಲೇ ಕೆಲಸಗಳು ಈಗ ಸ್ಟಾರ್ಟ್ ಆಗಬೇಕಾಗಿದೆ. ಅಂದರೆ ರಿಪೇರಿ ಕೆಲಸಗಳು ಏನು ಅಲ್ಲಿ ನೆನೆಗುದಿಗೆ ಬಿದ್ದಿದ್ದಾವೆ ಕಟ್ಟಡಗಳು, ಮತ್ತು ಅಲ್ಲಿ ವಾಸ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಂಥ ವಾಸ ವಸತಿ ಗೃಹಗಳು, ಮತ್ತು ಇದು ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಅದನ್ನೆಲ್ಲ ಪೂರ ವಿತ್ ಫರ್ನಿಚರ್ ರಿಪೇರಿ ಮಾಡಿಸ್ತಾ ಇದ್ದೀವಿ, ಫರ್ನಿಚರ್ ಕೊಡ್ತಾ ಇದ್ದೀವಿ. ಮತ್ತು ಈಗ ನೀವು ನೋಡಿರ್ಬೋದು ಅದೆಲ್ಲ ಪೂರ ಇದೆಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಮತ್ತು ಹಾಸ್ಪಿಟ್ಲ್ನ ಇನ್ನೂ ಹೆಚ್ಚು ಇದಕ್ಕೆ ಅಪ್ಗ್ರೇಡ್ ಮಾಡಿಸ್ಬಿಟ್ಟು ಮತ್ತು ಅಲ್ಲಿ ಎಲ್ಲ ಪಾರ್ಕಿಂಗ್ ಆಗಿರ್ಬೋದು, ಲಾನ್ ಆಗಿರ್ಬೋದು, ಕುತ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಮತ್ತು ಹೊಸ ಹೊಸದು ಇದು mortuary with extra with ice ಎಲ್ಲ ಇಟ್ಬಿಟ್ಟು ಫ್ರೀಸರ್ ಎಲ್ಲ ಇಟ್ಬಿಟ್ಟು ಇದಾಗೋದಕ್ಕೆಲ್ಲ ಹೊಸ ಕಟ್ಟಡ, ಮತ್ತು ಬಯೋಮೆಡಿಕಲ್ ವೇಸ್ಟ್ ಘನತ್ಯಾಜ್ಯ ವಿಜಯ ವಿಲೇವಾರಿ ಘಟಕ, ಮತ್ತು ಹೊಸದು ಲಾಂಡ್ರಿ, ಮತ್ತು ಇನ್ನೊಂದು ಹೊಸದು ಸ್ಟೋರ್ ರೂಮ್, ಅವೆಲ್ಲನೂ ಅಲ್ಲಿ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ಪಾರ್ಕಿಂಗು ಮತ್ತು ಕುತ್ಕೊಳ್ಳೋಕೆ ವ್ಯವಸ್ಥೆ, ಕ್ಯಾಂಟೀನ್ ವ್ಯವಸ್ಥೆ, ಮತ್ತು ಜನೌಷಧಿ ಎಲ್ಲ ಮಾಡೋದಕ್ಕೂ ಅಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ವಿ. ಮತ್ತು ಎಲ್ಲ ವಿಭಾಗಗಳನ್ನ ಇದು ಮಾಡಿಬಿಟ್ಟು ಮತ್ತು ಈಗಾಗಲೇ ನಮ್ಮ ನ್ಯಾಷನಲ್ ರೂರಲ್ ಮಿಷನ್ ಡೈರೆಕ್ಟರ್ ಏನಿದ್ದಾರೆ ಅವರು ರಾಜಕೀಯ ಎಲೆಕ್ಷನ್ ಇರೋದ್ರಿಂದ ಅದು ಹೇಳೋದಕ್ಕಿಂತ ನಾವು ಮಾಡಿರೋದು. ಬಟ್ ಈಗ ಮೂರು ಸ್ಟೇಜ್ ಅದು ನೀರಿನ ಅಂತಂದರೆ, ಒಂದು ದಿನ ಬೆಳಗಿದ್ರೆ ನೀರು ಬೇಕು, ಟೆಂಪ್ರರಿ ಸ್ಟೇಜ್. ಟೆಂಪ್ರರಿ ಸ್ಟೇಜ್ ಏನಪ್ಪ ಅಂದರೆ ನೀರು ಬೆಳಗಿದ್ರೆ ನೀರಿಲ್ಲ, ಬರಗಾಲ ಬಂದಿದೆ, ಅದಕ್ಕೆ ಒಂದು ಟ್ಯಾಂಕರ್ ವ್ಯವಸ್ಥೆ ನಮ್ಮ ಅಭಿಮಾನಿ ಬಳಗದ ಮುಖಾಂತರ ಮಾಡಿದ್ದಾರೆ. ಅವರೆಲ್ಲ ಮಾಡಿ ಒಂದು ಮನೆ ಮನೆಗೂ ಟ್ಯಾಂಕರ್ ಕಳಿಸಂತ ವ್ಯವಸ್ಥೆ ಎಲ್ಲ ಪ್ರತಿ ವಾರ್ಡ್ಗೂ ಟ್ಯಾಂಕರ್ ಕಳಿಸ ಕಳಿಸಂತ ವ್ಯವಸ್ಥೆ ನಾವು ಮಾಡಿದ್ವಿ. ಅದರ ಜೊತೆಗೆ ಈಗ ಇದು ಇಂಟರ್ಮೀಡಿಯೇಟ್, ಅದು ಟೆಂಪ್ರರಿ. ಇದು ಇಂಟರ್ಮೀಡಿಯೇಟ್ ಅಂದ್ರೆ ಈಗೇನು ಬನ್ನಿಗೊಳ ಜಾಕ್ವಲ್ಲಿಂದ ಬರ್ತಾ ಇದೆ, ಅದು ಈಗ ಅಲ್ಲಿಂದ ಈಗ ಬಂದು ಎಲ್ಲ ಸಮಸ್ಯೆ ಬಗೆಹರುತ್ತೆ. ಬಟ್ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನಮಗೆ ಟೆನ್ ಎಮ್ ಎಲ್ ಡಿ ನೀರು ಬೇಕಾಗ್ತದೆ ಡೇ ಪರ್ ಡೇ. ಈಗ ಜಸ್ಟ್ ನಮಗೆ ಅವೈಲೇಬಲ್ ನಮಗೆ ಸಿಗ್ತಾ ಇರೋದು ಎರಡು ಎಮ್ ಎಲ್ ಡಿ. ಸೊ ಇದು ಎರಡು ಸಾವಿರದ ಐವತ್ತು ಐವತ್ತೈದರವರೆಗೂ ನಮಗೆ ಟೆನ್ ಎಮ್ ಎಲ್ ಡಿವರೆಗೂ ಬೇಕಾಗ್ತದೆ. ಸೊ ಇದಕ್ಕೆ ಯಾವುದೇ ರೀತಿ ಸಿದ್ಧತೆಗಳು ಇರಲಿಲ್ಲ ತಾಲೂಕಲ್ಲಿ. ಈ ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ. ಬನ್ನಿಗೋಳದಿಂದ ಈಗ ನೀರು ಬಂದಿರೋದು ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ. ಯಾಕಂದ್ರೆ ಟೌನ್ ಬೆಳೀತಾ ಇದೆ, ಅದಕ್ಕೆ ತಕ್ಕಂಗೆ ಬೇಕು ಅಂತಂದಾಗ ಈಗ ಅದನ್ನ ಅಪ್ಗ್ರೇಡ್ ಮಾಡೋಕ್ಕೂ ಕಷ್ಟ ಆಗ್ತದೆ. ಯಾಕಂದ್ರೆ ಮಾಲ್ವಿ ಡ್ಯಾಮ್ಗೆ ತುಂಗಭದ್ರಾ ನೀರು ಬಂದಾಗ ಅಲ್ಲಿಂದ ಬರೋದು, ಬನ್ನಿಗೊಳದಾಗ ಮಳೆ ಇಲ್ದಾಗ ಮತ್ತೆ ಅಲ್ಲಿ ಜಾಕ್ವೆಲ್ಲಲ್ಲಿ ನೀರು ಆಗೋದ್ರೆ ಮತ್ತೆ ಇಲ್ಲಿ ಆಗೋದಿಲ್ಲ. ಮತ್ತೆ ಅಲ್ಲಿ ಸ್ವಲ್ಪ ಪವರ್ದು ಪ್ರಾಬ್ಲಮ್ ಇದೆ ರೈತರ ಕಡೆಯಿಂದ ಅಲ್ಲಿ ಜಾಕ್ವೆಲ್ಗೆ, ಬನ್ನಿಗೊಳ ಜಾಕ್ವೆಲ್ಗೆ. ಸೊ ಅದೂ ಶಾಶ್ವತ ನೀರಾವರಿ ಯೋಜನೆ, ಕುಡಿಯೋ ನೀರಿನ ಯೋಜನೆ ಆಗೋದಿಲ್ಲ. ಸೊ ಇದನ್ನು ಮನಗಂಡು ನಮ್ಮ ಶಿವಪುರದ ಹತ್ರ ಏನು ಬಹುಗ್ರಾಮ ಪಾವಗಡ ಸ್ಕೀಮ್, ಬಹುಗ್ರಾಮ ಯೋಜನೆ ನಮ್ಮದೇ ಸರ್ಕಾರ ಪ್ರಾರಂಭ ಮಾಡಿದಂಥ ಪಾವಗಡ ಸ್ಕೀಮ್ ಬಹುಗ್ರಾಮ ಯೋಜನೆ ಏನು ಕೂಡ್ಲಿಗಿ ಕೂಡ್ಲಿಗಿ ತಾಲೂಕು, ಮೊಳಕಾಲ್ಮೂರು, ಚಳ್ಳಕೆರೆ, ಪಾವಗಡ ಏನು ಈ ಇದು ಈ ತಾಲೂಕುಗಳಿಗೆ ಏನು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಇತ್ತು. ಇದರಲ್ಲಿ ಏನಾಗಿತ್ತು, ಅದು ಮಲ್ಟಿ ವಿಲೇಜ್ ಸ್ಕೀಮ್ ಅಂತೇಳಿ ಬಹು ಇದು ಗ್ರಾಮೀಣ ಅಭಿವೃದ್ಧಿಯಿಂದ ಸಂಸ್ಥೆಯಿಂದ ಇಲಾಖೆಯಿಂದ ನಡೆಸ್ತಕ್ಕಂಥ ಗ್ರಾಮಗಳಿಗೆ ನೀರು ಕೊಡುವಂಥ ಯೋಜನೆ ಇದು. ಇದು ಪಟ್ಟಣಕ್ಕೆ, ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧ ಪಡೋದಿಲ್ಲ, ಅದು ಬರ್ತಿರ್ಲಿಲ್ಲ ಅದು. ಸೊ ಅದು ಇಲ್ಲಿ ಶಿವಪುರದಲ್ಲೇ ಅದ್ರ ಮೇನ್ ಇಡೀ ನಾಲ್ಕು ತಾಲೂಕಿಗೆ ನೀರು ಸರಬರಾಜಂತ ಜಾಕ್ವೆಲ್ಲು ಅದು ಮತ್ತೆ ಅದ್ರ ಫಿಲ್ಟ್ರು ಎಲ್ಲ ಇರೋದು ಇಲ್ಲಿ ಶಿವಪುರದಲ್ಲಿ. ಸೊ ಇದು ಹೋದ ಬಾರಿ ಕೂಡ ಸುಮಾರು ವರ್ಷಗಳಿಂದ ಇಲ್ಲ, ಇದು ಗ್ರಾ ಇದು ನಗರಾಭಿವೃದ್ಧಿ ಇಲಾಖೆಗೆ ಬರ್ತದೆ ಪಟ್ಟಣ ಪಂಚಾಯತಿ, ಇದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಇರೋದು. ಈಗಾಗಲೇ ಅದಕ್ಕೆ ಪ್ಲಾನ್ ಮಾಡಿಲ್ಲ. ಇಲ್ಲಿ ಪಟ್ಟಣ ಪಂಚಾಯತಿಗೆ ಇಲ್ಲಿ ಯಾವುದೇ ರೀತಿ ನೀರು ಕೊಡೋಕೆ ಆಗೋದಿಲ್ಲ, ಇದು ಓನ್ಲಿ ಮಲ್ಟಿ ಗ್ರಾಮಗಳಿಗೆ ಮಾತ್ರ ಕೊಡೋಂಥದ್ದು ಅಂತ ಹೇಳ್ಬಿಟ್ಟು ನಮಗೆ ಉತ್ತರ ಬಂತು. ಮತ್ತೆ ಇದನ್ನ ನಾನು ಅಟ್ಲಿಗೆ ಬಿಡಲಿಲ್ಲ. ಇಲ್ಲ ಕೂಡ ಇಲ್ಲಿ ನಮ್ಮ ಶಿವಪುರದಿಂದ ಕೂಗಳ್ತಿದ್ರಂತ ಕೂಡ್ಲಿಗೆ ನೀರು ಶಾಶ್ವತ ನೀರ ಯೋಜನೆ ಇಲ್ದಂಗೆ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತೇಳಿ ಅದು ಟೆಕ್ನಿಕಲಿ not possible, ಅದಕ್ಕೆ ಪ್ಲಾನ್ ಮಾಡಿಲ್ಲ, ಈಗಾಗಲೇ ಮುಗಿದೋಗ್ಬಿಟ್ಟಿದೆ, ಈಗ ಅದು ಸ್ಟಾರ್ಟ್ ಮಾಡೋ ಸ್ಟೇಜಲ್ಲಿದೆ, ಈಗ ಚೇಂಜಸ್ ಮಾಡೋಕ್ಕಾಗಲ್ಲ ಅಂತ. ಮತ್ತೆ ಇದನ್ನ ನಾವು ಇದನ್ನ ಯಾರು ಡಿಸೈನ್ ಮಾಡಿದ್ರು ಎಂಟತ್ತು ವರ್ಷದಿಂದ ಇಂಜಿನಿಯರು ಪಾವಗಡ ಸ್ಕೀಮ್ದು ಎಲ್ಲ ರಿಟೈರ್ಡ್ ಆಗಿದ್ದಾರೆ, ಅವ್ರನ್ನೆಲ್ಲ ಹೋಗಿ ಭೇಟಿ ಮಾಡಿ ಮತ್ತೆ ಇದು ಎಲ್ಲ ಟೆಕ್ನಿಕಲ್ ಮತ್ತೆ ನಮ್ಮ ಏನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಆರ್ಥಿಕ ಆರ್ಥಿಕ ಕಾರ್ಯದರ್ಶಿ ಮತ್ತೆ ಸ ಮುಖ್ಯಮಂತ್ರಿಯ ಕಾರ್ಯದರ್ಶಿ ಅತೀಕ್ ಅಹಮದ್ ಇದ್ದಾರೆ, ಅವರು ಇದನ್ನೆಲ್ಲ ಅವಾಗ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿತ್ತು ಪ್ಲಾನ್ ಮಾಡಿದ್ರು. ಮತ್ತೆ ಯಾರ್ಯಾರು ಇದ್ರ ಟೆಕ್ನಿಕಲ್ ಟೀಮ್ ಇದೆ ಅವ್ರನ್ನೆಲ್ಲರನ್ನೂ ನಾನು ಪರ್ಸನಲ್ ಆಗಿ ಹೋಗಿ ಎಲ್ಲ ಭೇಟಿ ಮಾಡಿ ಮತ್ತೆ ಅದನ್ನೆಲ್ಲ ರೂಪುರೇಷೆಗಳನ್ನ ತಿಳ್ಕೊಂಡು ಯಾವ ರೀತಿ ಮಾಡ್ಬೋದು, ಹೇಗೆ ಇಲ್ಲಿ ಪಟ್ಟಣಕ್ಕೆ ತರಕ್ಕೆ ಸಾಧ್ಯ ಅನ್ನೋದನ್ನೆಲ್ಲ ಮನಗಂಡು ಆ ಎಲ್ಲ ಪಾಯಿಂಟ್ಸ್ನ ಇಟ್ಕೊಂಡು ನಾನು ಡ್ರಾಫ್ಟ್ ಮಾಡಿಸ್ಕೊಂಡು ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡು ಮತ್ತೆ ಇಲಾಖೆಗಳ ಅಧಿಕಾರಿಗಳ ಜೊತೆ ಎಲ್ಲ ಕೂತ್ಕೊಂಡು ಅದಕ್ಕೆ ಒಂದು ತುಂಬಾ ಒಳ್ಳೆ ಸೊಲ್ಯೂಷನ್ ಸಿಕ್ತು ನಮಗೆ. ಆ ಸೊಲ್ಯೂಷನ್ ಪ್ರಕಾರ ಮತ್ತೆ ನಾವು ಯಾ ಮತ್ತೆ ಅದನ್ನ ನಿರಂತರವಾಗಿ ಅವ್ರಿಗೆ ಪ್ರಯತ್ನ ಮಾಡಿ ಹೋರಾಟ ಮಾಡಿ, ಯಾಕಂದ್ರೆ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಹಸ್ತಾಂತರ ಮಾಡೋಕ್ಕೆ ಟೆಕ್ನಿಕಲಿ ತುಂಬಾ ಪ್ರಾಬ್ಲಮ್ ಇರ್ತದೆ. ಯಾಕೆಂದ್ರೆ ನಗರಾಭಿವೃದ್ಧಿ ಇಲಾಖೆಗೆ ಒಂದ್ಸರಿ ಹಸ್ತಾಂತರ ಆದ್ಮೇಲೆ ಆ ಇಲ್ಲಿ ಸಪ್ರೇಟ್ ಆಗಿ ಇನ್ನೊಂದ್ ಸ್ವಲ್ಪ ಫಿಲ್ಟ್ರು ಮತ್ತೆ ಜ ಇದು ಫಿಲ್ಟ್ರೇಷನ್, ಅದಕ್ಕೆ ಟ್ಯಾಂಕು ಮತ್ತೆ ಅದು ಮೇಂಟೆನೆನ್ಸ್ ಎಲ್ಲ ಬೇಕಾಗ್ತದೆ. ಸೊ ಅದಕ್ಕೆ ಮತ್ತೆ ಆರ್ಥಿಕ ಇಲಾಖೆಯಿಂದ ಮತ್ತೆ ಬೇಕು. ಯಾಕೆಂದ್ರೆ ಇದು ಬಹುಗ್ರಾಮ ಕುಡಿಯುವ ನೀರಿನ ಏನು ಯೋಜನೆ ಇದೆ, ಇದು ಐದು ವರ್ಷ ಮೇಂಟೆನೆನ್ಸ್ ಇರ್ತದೆ ಅವ್ರದ್ದು ಆ ಮೇಗಾ ಪ್ರಾಜೆಕ್ಟ್. ಬಟ್ ಇಲ್ಲೇನಾಗುತ್ತೆ, ಮತ್ತೆ ಇವ್ರ ಇಲಾಖೆ ವಿಸ್ತರಿಸಿದಾಗ ಪಟ್ಟಣ ಪಂಚಾಯತಿಯಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಅದು ಜಾಕ್ವೆಲ್ ಮೇಂಟೈನ್ ಮಾಡೋದಕ್ಕೆ ಮತ್ತೆ ಕರೆಂಟು ಇದಕ್ಕೆ ಕಟ್ಟೋದಕ್ಕೆ ಎಲ್ಲ ಕಷ್ಟ ಆಗ್ತದೆ. ಸೊ ಆರ್ಥಿಕ ಇಲಾಖೆಯಿಂದ ಅದು ಇದು ಇದು ಸಿಗೋದು ಕಷ್ಟ ಆಗುತ್ತೆ, ಅದು ಪರ್ಮಿಷನ್ ಸಿಗೋದು. ಸೊ ಅದನ್ನೆಲ್ಲ ನೋಡಿ ಮತ್ತೆ ನಾವು ಬೇರೆ ಬೇರೆ ರೀತಿ ಮೂಲಗಳಿಂದ ಅದಕ್ಕೆ ಆ ಸಂಪನ್ಮೂಲ ಕ್ರೋಢೀಕರಣ ಮಾಡ್ತೀವಿ ಅಂತೇಳಿ ನಾವೆಲ್ಲ ಅಫಿಡವಿಟ್ ಕೊಟ್ಟು ಮತ್ತೆ ಅದನ್ನೆಲ್ಲ ಅವ್ರಿಗೆ ಹೇಳಿ ಸಮಜಾಯಿಷಿ ಕೊಟ್ಟು ಅದು ನಮ್ಮ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಏನು ನಗರೋತ್ಥಾನ ಇಲಾಖೆ ಇದರಿಂದ ಏನು ನಮಗೆ ಅನುದಾನ ಬರ್ತತೋ ಅದರಲ್ಲೆಲ್ಲ ಇಷ್ಟು ಬೇಕಾಗ್ತದೆ ಐದು ವರ್ಷಕ್ಕಂತೇಳಿ ಆ ಅನುದಾನನ ಸಪ್ರೇಟಾಗಿ ಮುಂಚೆನೆ ತೆಗೆದಿಟ್ಟು ಇವ್ರು ಏನೇ ನೆಕ್ಸ್ಟ್ ಡಿ ಪಿ ಆರ್ ಮಾಡಿದ್ರು ಪಟ್ಟಣಕ್ಕೆ ಇದರಲ್ಲಿ ಈ ನೀರಿಗೋಸ್ಕರ ಇಷ್ಟು ತೆಗೆದಿಡ್ಬೇಕನ್ನೋದನ್ನ ಮತ್ತೆ ಡಿಸೈಡ್ ಮಾಡ್ಕೊಂಡು ಅದಕ್ಕೆ ತೆಗೆದಿಟ್ಟು ಉಳಿದಿದ್ನ ಪ್ಲಾನ್ ಮಾಡಿಬಿಟ್ಟು ಅವ್ರಿಗೆ ಕನ್ವಿನ್ಸ್ ಮಾಡಿ ಎಲ್ಲ ಅಧಿಕಾರಿಗಳಿಗೆ, ಸೆಕ್ರೆಟರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಫೈನಲಿ ಅದು ಅರವತ್ತೈದು ಪಾಯಿಂಟ್ ಎಪ್ಪತ್ತು ಕೋಟಿ, ಸುಮಾರು ಅರವತ್ತಾರು ಕೋಟಿ ವೆಚ್ಚದ ಕೂಡ್ಲಿಗಿ ಪಟ್ಟಣಕ್ಕೆ ವಿಶೇಷವಾಗಿ ಎರಡು ಸಾವಿರದ ಐವತ್ತೈದರವರೆಗೂ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ನಾವು ಅದನ್ನ ಇದಕ್ಕೆ ಅವರು ಇಲಾಖೆಯಿಂದ ಅನುಮೋದನೆಗೊಂಡು ಈಗ ಆಡಳಿತಾತ್ಮಕ ಅನುಮೋದನೆಗೊಂಡು ಟೆಂಡರ್ ಕೂಡ ಆಗಿದೆ, ಆಗ್ಲೇ ಟೆಂಡರ್ ಕೂಡ ಆಗಿದೆ. ಟೆಂಡರ್ ಓಪನ್ ಮಾಡ್ಬೇಕನ್ನೋಷ್ಟರೊಳಗೆ ಆ ಇದು ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ಸೊ ಅದಕ್ಕೋಸ್ಕರ ಟೆಂಡರ್ ಈಗ ಕೋಡ್ ಆಫ್ ಕಂಡಕ್ಟ್ ಮುಗಿದ ಕೂಡಲೇ ಟೆಂಡರ್ ಓಪನ್ ಆಗಿ ಕೆಲಸ ಸ್ಟಾರ್ಟ್ ಆಗಂತ ಕೆಲಸ ಆಗ್ತದೆ. ಅದು ಶಾಶ್ವತ ಕುಡಿಯುವ ನೀರಿನ. ಸೊ ನಾವು ಸೊ ಎಸ್ಪೆಷಲಿ ಎಸ್ಪೆಷಲಿ ಮೂಲಭೂತ ಸೌಕರ್ಯಗಳ ವಿಷಯ ಬಂದಾಗ ಟೆಂಪ್ರರಿ ಆಗಿರ್ಬೋದು, ಮಧ್ಯಮ ಇಂಟರ್ಮೀಡಿಯೇಟ್ ಆಗಿರ್ಬೋದು, ಶಾಶ್ವತ ಆಗಿರ್ಬೋದು, ಎಲ್ಲದಕ್ಕೂ ನಾವು ಸಹಕಾರ ಕೊಟ್ಟು, ಯಾಕೆಂದ್ರೆ ಸಾಮಾನ್ಯ ಜನಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ರೀತಿಲಿ ಅದನ್ನ ಎಲ್ಲ ಕೆಲಸ ಮಾಡಿದ್ವಿ. ಅದೇ ರೀತಿ ಈಗ ರಸ್ತೆಗಳಾಗಿರ್ಬೋದು, ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು, ಇಲ್ಲಿ ಮುಂದೆ ಮನೆಗಳಾಗಿರ್ಬೋದು, ಎಲ್ಲದಕ್ಕೂ ಅವಕಾಶ ಇದೆ. ಎಲ್ಲ ರೀತಿ ತಿಳ್ಕೊಂಡಿದ್ದೀವಿ. ಈಗ ಚುನಾವಣೆ ಸಂದರ್ಭ ಇರೋದ್ರಿಂದ ಅದು ಹೆಚ್ಚಿನ ಮಾಹಿತಿ ಈಗ ಸದ್ಯಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆಮೇಲೆ ನಂತರ ಮತ್ತೆ ಖಂಡಿತ ನಾವು ಈಗಾಗಲೇ ಜೂನ್ ಐದನೇ ತಾರೀಕಿಗೆ ನಾವು ಏನೇನು ಕೆಲಸ ಮಾಡಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದು ಈಗಾಗಲೇ ನಾವು ರೂರು ಅಭಿವೃದ್ಧಿ ವಿಷಯದಲ್ಲಿ ಈಗಾಗಲೇ ರೂಪುರೇಷೆಗಳ ಸಿದ್ಧಪಡಿಸ್ಕೊಂಡಿದ್ದೀವಿ. ಈಗ ಅದಾದಮೇಲೆ ಖಂಡಿತ ಎಲ್ಲ ರೀತಿಯಲ್ಲಿ ಪಟ್ಟಣ ಕೂಡ್ಲಿಗಿ ಪಟ್ಟಣ ಪಂಚಾಯತ್, ಯಾಕೆಂದರೆ ಇದು ನ್ಯಾಷನಲ್ ಹೈವೇಲ್ ಇದೆ, ಅದ್ರ ಜೊತೆಗೆ ಕುಡಿಯೋ ನೀರಿನ ಯೋಜನೆ ಏನು ಕೆರೆ ತುಂಬಿಸೋ ಯೋಜನೆ ಇದೆ. ಯಾಕೆಂದರೆ ಇಲ್ಲಿ ಉದ್ಯೋಗಾವಕಾಶಗಳಿಲ್ಲ, ಯಾವುದೇ ರೀತಿ ಔದ್ಯೋಗಿಕವಾಗಿ ಇಂಡಸ್ಟ್ರೀಸ್ ಇಲ್ಲ. ಯಾಕೆಂದರೆ ಒಂದೇ ಎರಡೇ ಮೇನ್ ಕಾರಣ ಏನಪ್ಪ ಅಂತಂದರೆ ಉದ್ಯೋಗ ನೀರು, ನೀರಿನ ವ್ಯವಸ್ಥೆ ಇಲ್ಲ ಅಂತಂದರೆ ಯಾವುದು ಯಾರು ಇಂಡಸ್ಟ್ರೀಸ್ ಆಗಲಿ ಫ್ಯಾಕ್ಟ್ರಿಗಳಾಗಲಿ ಹಾಕಕ್ಕೆ ಬರೋದಿಲ್ಲ. ಮತ್ತು ನಮ್ಮ ಒಂದು ಒಳ್ಳೆ ಇದೇನಪ್ಪ ಅಂತಂದ್ರೆ ನಮಗೆ ಸುಮಾರು ಐವತ್ತೆರಡು ಕಿಲೋಮೀಟರ್ ನ್ಯಾಷನಲ್ ಹೈವೇ ನಮ್ಮ ಆ, ತಾಲೂಕಲ್ಲಿ ಹಾದು ಹೋಗ್ತದೆ.